ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ತುಂಬಾ ಮಳೆ ಕೂಡ ಇತ್ತು. ಇವತ್ತು ನಮ್ಮೂರಲ್ಲಿ ಶಿವನ ಹಬ್ಬ ಬೇರೆ ಮಾಡ್ತಾಯಿದ್ರು. ಆದರೆ ನಾವು ಮಾಡೋಗಿಲ್ಲ ಅಂತಂತ ಹೇಳಿದ್ರಲ್ಲ, ಹಾಗಾಗಿ ನಾವೇನು ಮಾಡೋಕ್ಕೋಗಲಿಲ್ಲ. ಹಾಗೆಯೇ ಪಾಪು ಕೂಡ ತುಂಬ ಹುಷಾರಿರಲಿಲ್ಲ. ಯಾಕೋ ಅವನಿಗೆ ಸ್ವಲ್ಪ ಫೀವರು, ವಾಂತಿ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟು ತುಂಬ ಟೆನ್ಷನ್ ಆಗಿಬಿಟ್ಟಿತ್ತು. ಯಾಕಪ್ಪ ಅಂದರೆ ಅವ್ನು ಚೆನ್ನಾಗೇ ಇರ್ತಾನೆ, ಆದರೆ ಅವ್ನು ಸಿಕ್ಕ ಸಿಕ್ಕ ಕಡೆ ಎಲ್ಲ ಕೈನ ಜಾಸ್ತಿ ಯೂಸ್ ಮಾಡ್ತಾನೆ. ಅಂದರೆ ಈಚೆ ಬಿದ್ದಿರೋದು ಎತ್ಕೊಳ್ಳೋದು, ಅದನ್ನೇ ಸ್ವಲ್ಪ ಬಾಯಿಗೆ ಹಾಕ್ಬಿಡೋದು, ಈ ರೀತಿ ಎಲ್ಲ ಮಾಡ್ತಾನೆ. ಹಾಗಾಗಿ ಅವನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ಹೊರಟ್ವಿ ನಾವು, ತೋರಿಸ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು. ತೋರಿಸ್ಕೊಬರೋಷ್ಟ್ರಲ್ಲಿ ಆದರೆ ತುಂಬ ರಶ್ ಬೇರೆ ಆಗೋಗಿತ್ತು. ಏನಪ್ಪ ಈ ಜಗದೀಶ್ ಕುಮಾರ್ ಹತ್ರ ಜನೋ ಜನ ಯಾವಾಗಲೂ, ಎಲ್ಲಿ ಜನ ಇರ್ತಾರೋ ಇಲ್ಲವೋ ಗೊತ್ತಿಲ್ಲ, ಇಲ್ಲಂತೂ ಯಾವಾಗಲೂ ತುಂಬ್ಕೊಂಡೇ ಇರ್ತಾರೆ. ಇನ್ನು ಫೈನಲ್ ಎಲ್ಲ ತೋರಿಸ್ಕೊಂಡು ನಾವು ಬಂದ್ವಿ. ನಾವು ಬಂದಿದ್ದಿಲ್ಲಪ್ಪ ಅಂತಂದರೆ ನಮ್ಮ ಮಂಡ್ಯದಲ್ಲಿ ನಮ್ಮ ಫ್ಯಾಕ್ಟ್ರಿ ಸರ್ಕಲ್ ಹತ್ರ ಅಂತಾರಾಷ್ಟ್ರೀಯ ರೋಬೋಟಿಕ್ ವರ್ಲ್ಡ್ ಅಂತ ಅಂದರೆ ಪಕ್ಷಿಗಳ್ದು ಇದು ಎಕ್ಸಿಬಿಷನ್ ಥರ ಮಾಡಿದ್ರಂತೆ. ಅಪ್ಪ ಯಾವಾಗಲೂ ಹೇಳ್ತಾ ಇತ್ತು, ನಿನ್ನ ಮಕ್ಳಿಗೆ ಅದೆಲ್ಲ ನೋಡೋಕೆ ತುಂಬ ಇಷ್ಟ, ಹೋಗಿ ನೋಡ್ಕೊಂಬರೋಗಿ ಅಂತ. ಅಣ್ಣ ಕೂಡ ರೆಫರ್ ಮಾಡ್ತಿದ್ದ. ಹಾಗಾಗಿ ಇವತ್ತು ಹೆಂಗಿರೋ ಸಂಜೆ ಟೈಮೇ ಬಂದ್ವಿ. ಸಂಜೆ ಟೈಮೇ ತುಂಬ ಚೆನ್ನಾಗಿರುತ್ತಂತೆ ಇಲ್ಲಿ ನೋಡೋಕ್ಕೂ ಕೂಡ. ಹಾಗಾಗಿ ಇನ್ನೇನು ಮಾಡೋಣ, ಹಾಸ್ಪಿಟ್ಲಿಗೆ ಹೇಗಿರೋ ತೋರಿಸಾಯ್ತು, ಇನ್ನೇನು ಊರಲ್ಲಿ ಹೆಂಗೋ ಹಬ್ಬ ಮಾಡೋಂಗಿಲ್ಲ ಅಂತ ಬೇರೆ ಅಂದ್ರಲ್ಲ, ಹಾಗಾಗಿ ಅಲ್ಲಿ ಹೋದ್ರೂ ಕೂಡ ಬೇಜಾರಾಗುತ್ತೆ ಅಂತ ಅಂದ್ಬಿಟ್ಟು ಒಂದು ಹತ್ತು ನಿಮಿಷ ಅಲ್ವಾ ನೋಡ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಬಂದ್ವಿ.
ಹಾ, ಅದ್ ನೋಡು,
ಹಾಗೆಯೇ ನನ್ನ ಚಾನಲ್ ನೋಡ್ತಿರೋರೆಲ್ಲ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ ನಾನು.
ಚೆನ್ನಾಗೈತಲ್ಲ. ಆನೆ ಕಿವಿ ನೋಡು, ಅಷ್ಟು ದಪ್ಪಕ್ಕಿಲ್ಲ ಅಲ್ಲ.
ಹಾಗೆಯೇ ಚೆನ್ನಾಗಿ ಹೋಗ್ತಿದೆ ನನ್ನ ಚಾನಲ್ ಕೂಡ, ಹಾಗೆಯೇ ನೀವು ಕೂಡ ಪ್ಲೀಸ್ ಎಲ್ಲರೂ ನೋಡಿ ಅಂತ ಹೇಳ್ತೀನಿ. ಯಾಕಪ್ಪ ನೋಡಿದ್ರೆ ತಾನೇ ನಮಗೂ ಖುಷಿಯಾಗೋದು. ಹಾಗಾಗಿ ಇಲ್ಲಿ ಎಲ್ಲ ಥರ ಪಕ್ಷಿ ಕೂಡ ಇತ್ತು, ತುಂಬಾ ಚೆನ್ನಾಗಿತ್ತು.
ಹಾ,
ಅದು ನಿಜವಾಗ್ಲೂ ಅದು ಒರ್ಜಿನಲ್ ಡೂಪ್ಲಿಕೇಟ್ ಅನ್ನೋದೇ ಗೊತ್ತಾಗಲಿಲ್ಲ ನಮ್ಗೆ ಸ್ಟಾರ್ಟಿಂಗು.
ಹಂಗಂತೀಯ.
ಆಮೇಲೆ ನೋಡಿದ್ರೆ ಅದು ರೋಬೋಟಿಕ್ ಒಂಥರ ಬೆನ್ ಟೈಪಲ್ಲಿರೋದು, ಅದು ತುಂಬ ಚೆನ್ನಾಗಿ ಆ್ಯಕ್ಷನ್ ಆಗ್ತಿತ್ತು. ನಿಜವಾಗ್ಲೂ ಗಿಳಿ ಥರ ಮೂಮೆಂಟ್ ಮಾಡ್ತಿದೆ ಅಂತ ಅಂದ್ಬಿಟ್ಟು ನನ್ನ ಮಗ ತುಂಬಾ ಖುಷಿಯಾಗೋಗಿದ್ದ ಮಾತ್ರ. ಮಕ್ಳಿಗಂತೂ ಹೇಳ್ಬೇಕಂದ್ರೆ ಸೂಪರಾಗಿರೋ ಪ್ಲೇಸ್ ಮಾತ್ರ. ಯಾರ್ಯಾರು ನೋಡೋಕೆ ಹೋಗಿಲ್ಲ ಪ್ಲೀಸ್ ಹೋಗಿ ನೋಡ್ಕೊಬರೋಗಿ ಅಂತ ಹೇಳ್ತೀನಿ ನಾನು. ಅದು ನಮ್ಮ ಮಂಡ್ಯದಲ್ಲಾಗಿದೆ, ನಮ್ಮ ಮಂಡ್ಯದಲ್ಲಿ ಆದ್ಮೇಲೆ ಮಿಸ್ ಮಾಡದೆ ಹೋಗ್ಬೇಕು ತಾನೆ. ಹಾಗೆಯೇ ಸಂಜೆ ಟೈಮ್ ಹೋದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಯಾಕಪ್ಪ ಅಂದರೆ ಬೆಳಗ್ಗೆ ಟೈಮ್ ಅಷ್ಟೇನು ಕ್ಲಿಯರಾಗಿ ಚೆನ್ನಾಗಿ ಕಾಣಲ್ಲ, ನೈಟ್ ಟೈಮಲ್ಲಿ ಲೈಟಿಂಗ್ಸು ಸೌಂಡ್ಸು ಎಲ್ಲ ಸೂಪರಾಗಿರುತ್ತೆ.
ಮುದ್ಲ ಅಲ್ಲೇ ಈ ಕಡೆ ನೋಡು,
ಆಮೇಲೆ ಹೌಸ್ ವೈಫ್ಸು ಅವ್ರಿಗೆ ಏನೇನು ಬೇಕು ಅವ್ರಿಗೆ ಏನೇನು ಬೇಕು ಮನೇಲಿ ಯೂಸ್ ಮಾಡೋಕ್ಕಾಗಲಿ, ಅಕಸ್ಮಾತ್ ಅಡುಗೆ ಐಟಮ್ಸ್ ಆದರೆ ಏನು ಬೇಕು ಎಲ್ಲ ಕೂಡ ಸಿಗುತ್ತೆ.
ಅದ್ ನೋಡು, ಮರ ಕುಂಡಿಕೆ ಅದು
ಒಂದ್ಸಲ ಎಲ್ಲ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ತುಂಬಾ ಚೆನ್ನಾಗಿತ್ತು, ನಾವು ಕೂಡ ತುಂಬಾ ಖುಷಿಪಟ್ವಿ. ತುಂಬ ದಿನ ಆಗಿತ್ತು ಹೋಗೋಣ ಹೋಗೋಣ ಅಂತ ಅಂದ್ಕೊಂಡು, ಆದರೆ ಹೋಗೋಕ್ಕೆ ಆಗಿರಲಿಲ್ಲ.
ಚೆನ್ನಾಗೈತೆ ನೋಡು ಎಲ್ಲ.
ಈ ಸಲ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಇನ್ನು ಸೌಂಡ್ ಅಂತೂ ಸೂಪರಾಗಿತ್ತು ಮಾತ್ರ. ತುಂಬ ಜನ ಎಲ್ಲ ಬರೀ ವೀಡಿಯೋ ಬರೀ ಲಾಗ್ ಮಾಡೋಕ್ಕೆ ತುಂಬ ಜನ ಬಂದಿದ್ದರು.
ಅವನ್ ನೋಡು, ಅವನು
ಆಗ ಕೂಡ ನೋಡಿದೆ ನಾನು, ಖುಷಿ ಆಯಿತು. ಯಾಕಪ್ಪ ಅಂದರೆ ನಮ್ಮ ಮಂಡ್ಯದಲ್ಲಿ ಈ ರೀತಿ ಮಾಡ್ತಾಯಿದ್ರೆ ನಮಗೂ ತುಂಬಾ ಖುಷಿ ಆಗುತ್ತೆ.
ಒಂದ್ ಸಿಕ್ತು, ಒಂದ್ ಸಿಗ್ಲಿಲ್ಲ.
ಯಾಕಪ್ಪ ಅಂದರೆ ಎಲ್ಲೆಲ್ಲ ನಾವು ಈಗ ಮೈಸೂರಿಗೆ ಹೋಗಿ ನೋಡ್ತಿದ್ವಿ ಎಕ್ಸಿಬಿಷನ್ ಟೈಪಲ್ಲಿ, ಹಾಗಾಗಿ ನಮ್ಮ ಮಂಡ್ಯದಲ್ಲಿ ಕೂಡ ಮಾಡ್ತಿದ್ದಾರೆ ಅಂದರೆ ಇನ್ನೂ ಖುಷಿ ಕೂಡ ತುಂಬಾ ಖುಷಿ ಆಗ್ತಿತ್ತು ನನಗೆ ಮಾತ್ರ. ಇಲ್ಲಿ ಪಾಪು ಕೂಡ ತುಂಬ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಹಾಗಾಗಿ ಅವನು ಕೂಡ ತುಂಬ ಖುಷಿಪಟ್ಟ. ಹೀಗೆ ಖುಷಿ ಖುಷಿಯಿಂದ ಅವನು ಬರಲಿ ಅಂತ ಅನ್ಕೋತೀನಿ. ಅವ್ನು ತುಂಬ ಯಾಕೋ ತುಂಬ ಹುಷಾರು ತಪ್ತಾ ಇದ್ದಾನೆ. ತುಂಬ ಜನ ಕೇಳಿದ್ರು ಯಾವಾಗಲೂ ಈ ಪಾಪುಗೆ ಹುಷಾರಿಲ್ಲ ಅಂತೀಯಲ್ಲ ಯಾಕೆ ಅಂತ. ಅವನಿಗೆ ಸ್ವಲ್ಪ ಬ್ಲಡ್ ಕಮ್ಮಿ ಇದೆ, ಹಂಗಾಗಿ ಬ್ಲಡ್ ಕಮ್ಮಿ ಇರೋದ್ರಿಂದ ಅವ್ನಿಗೆ ಏನೇ ಆದರೂ ಸ್ವಲ್ಪ ಹುಷಾರು ತಪ್ತಾನೆ ಇರ್ತಾನೆ ಯಾವಾಗಲೂ ಅಂತ ಡಾಕ್ಟ್ರ್ ಹೇಳ್ಬಿಟ್ಟಿದ್ದಾರೆ. ಚೆಕ್ ಮಾಡಿಸ್ದೆ. ಹಂಗಾಗಿ ಅವ್ನು ಯಾವಾಗಲೂ ಹುಷಾರು ತಪ್ತಾನೆ ಇರ್ತಾನೆ, ಏನೂ ಮಾಡೋಕ್ಕಾಗಲ್ಲ. ನಾವು ಇರೋ ಗಂಟ ಖುಷಿ ಖುಷಿಯಾಗಿ ನಾವು ಕೂಡ ಚೆನ್ನಾಗಿರ್ಬೇಕಷ್ಟೇ. ಪಾಪು ಬಾಡಿಲಿ ಬ್ಲಡ್ ಇಲ್ಲ ಅನ್ನೋದು ನಮಗೇನು ಗೊತ್ತಾಗಲ್ಲ. ನಾವು ತಿನ್ಸೋದೆಲ್ಲ ತಿನ್ನಿಸ್ತೀವಿ, ಆದರೂ ಕೂಡ ಇಲ್ಲ. ಆದರೆ ಜನಗಳು ಏನಂತಾರೆ ಅಂದರೆ ಬೇಕಪ್ಪ ಬೇಕು ಬೇಕು ಅಂತಲೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಅಂತಾರೆ. ಏನೂ ಮಾಡೋಕ್ಕಾಗಲ್ಲ, ಬೇಕು ಅಂತ ಯಾರೂ ಕರ್ಕೊಂಡೋಗಲ್ಲ. ಅವ್ರಿಗೆ ಸ್ವಲ್ಪ ಹುಷಾರು ತಪ್ಪೋರು ತುಂಬಾ ಜಾಸ್ತಿ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ನಾನು ಅವ್ನು ಸ್ವಲ್ಪ ಹುಷಾರು ತಪ್ಪಿದ ತಕ್ಷಣ ಕರ್ಕೊಂಡೋಗಿ ತೋರಿಸ್ತೀನಿ. ಹಂಗಾಗಿ ಯಾರು ಏನು ಅಂದ್ಕೋಬೇಡಿ, ಯಾವಾಗ ಹುಷಾರಿಲ್ಲ ಅಂತಾಳೆ ಅಂತ ಅಂದ್ಬಿಟ್ಟು. ನನ್ನ ಪಾಪು ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ನಿಮ್ಮ ಬ್ಲೆಸ್ಸಸ್ ಕೂಡ ಬೇಕು, ಒಳ್ಳೇದಾಗಲಿ ಅಂತ ಹೇಳಿ. ಇನ್ನು ಸೂಪರಾಗಿತ್ತು ಎಕ್ಸಿಬಿಷನ್ ಮಾತ್ರ. ನೀವು ನೋಡ್ತಾ ಇದ್ದೀರಾ, ಡಯಲ್ ಬರೀ ಲೈಟ್ ಡೆಕೋರೇಷನ್ನೇ ಸೂಪರಾಗಿತ್ತು ಮಾತ್ರ. ತುಂಬಾ ಖುಷಿ ಕೂಡ ಆಗ್ತಿತ್ತು ನನಗೆ. ಯಾಕಪ್ಪ ಅಂದರೆ ನಾವು ಯಾವಾಗಲೂ ಝೂಗೆ ಹೋಗಿ ನೋಡ್ತಿದ್ವಿ, ಇಲ್ಲಿ ನೋಡ್ತಿದ್ದೀವಿ ಅನ್ನೋದಕ್ಕೆ ತುಂಬಾ ಖುಷಿ ಆಗ್ತಿತ್ತು. ಹಂಗಾಗಿ ನೀವು ಒಂದ್ಸಲ ಎಲ್ಲ ವಿಸಿಟ್ ಮಾಡಿ, ಎಲ್ಲರೂ ಒಂದೊಂದ್ಸಲ ಬಂದು ನೋಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಸೂಪರಾಗಿತ್ತು ಮಾತ್ರ ಈ ಪ್ಲೇಸು. ನನ್ನ ಚಾನಲ್ ನೋಡ್ತಾರಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಬೇಗ. ಮಂಡ್ಯದವರು ಮಂಡ್ಯದವ್ರು ಸಬ್ಸ್ಕ್ರೈಬ್ ಮಾಡಿರ್ತಾನೆ ನಮಗೂ ಖುಷಿ ಆಗೋದು, ನಮ್ಮ ಮಂಡ್ಯದಲ್ಲಿರೋರು ಕೂಡ ಲಾಗ್ ಮಾಡ್ತಾರೆ ಅಂತ. ಹಂಗಾಗಿ ತುಂಬ ಜನ ಕೇಳ್ತಾನೆ ಇದ್ರು ಯಾಕೆ ಲಾಗ್ನ ಸರಿಯಾಗಿ ಅಪ್ಲೋಡ್ ಮಾಡಲ್ಲ ಅಂತ ಅಂದ್ಬಿಟ್ಟು. ಫಸ್ಟ್ ಕೇಳೋದೇ ನನ್ನ ಕ್ಲೋಸ್ ಫ್ರೆಂಡು, ಅಂದರೆ ನನ್ನ ನಾದಿನಿ, ಯಾವಾಗಲೂ ಕೇಳ್ತಾ ಇರ್ತಾಳೆ, ಲಾಗ್ನ ಅಪ್ಲೋಡ್ ಮಾಡ್ತಾ ಇರ್ತೀಯ, ಚೆನ್ನಾಗಿ ಮಾಡ್ತೀಯ, ಅಪ್ಲೋಡ್ ಮಾಡು, ಯಾಕಂಗೆ ಮಧ್ಯ ಮಧ್ಯೆ ನಿಲ್ಲಿಸ್ಬಿಡ್ತೀಯಲ್ಲ ನೀನು ಅಂತ ಕೇಳ್ತಾ ಇರ್ತಾಳೆ. ಹಂಗಾಗಿ ನಾನು ಅಪ್ಲೋಡ್ ಮಾಡ್ಬೇಕಂತ ತುಂಬಾ ಆಸೆ, ಆದರೆ ಏನು ಮಾಡಲಿ, ಈ ಮಕ್ಕಳು ಹುಷಾರು ತಪ್ತಾ ಇರ್ತಾರೆ ಆಲ್ಮೋಸ್ಟು. ಹಂಗಾಗಿ ಇವ್ರ ಕಡೆನೇ ಗಮನ ಕೊಡಲ, ನಾನು ಗಮನ ಕೊಡಲ ಅನ್ನೋದೇ ಗೊತ್ತಾಗಲ್ಲ. ಹಾಗಾಗಿ ಜಾಸ್ತಿ ನಾನು ವಿಡಿಯೋ ಮಾಡೋಕ್ಕೆ ಹೋಗಲ್ಲ ಅಷ್ಟೇ. ಫ್ರೀ ಟೈಮ್ ಇದ್ದರೆ ಫುಲ್ ಎಲ್ಲ ವಿಡಿಯೋ ಮಾಡಿ ನಾನು ತೋರಿಸ್ತೀನಿ. ನಾನು ಇದು ಪೂರ್ತಿ ಹಾಕ್ಬೇಕಂತ ಅಂದ್ಕೊಂಡೆ, ಆದರೆ ಏನು ಗೊತ್ತಾ, ಪೂರ್ತಿ ನಾನೇ ವಿಡಿಯೋ ಮಾಡಿ ತೋರಿಸ್ಬಿಟ್ರೆ ಅವ್ರು ಬಂದು ನೋಡೋದೇನಿರುತ್ತೆ. ಅವು ಅಣ್ಣ ಬೇರೆ ಹಂಗೆ ಅಂದ್ಬಿಟ್ರು, ನೀನೆಲ್ಲ ವಿಡಿಯೋ ಮಾಡ್ತಾ ಇದ್ರೆ ಎಲ್ಲ ಬಂದು ನೋಡೋದೆಲ್ಲ ನೋಡ್ತಾರೆ ಅಂತ ಬೇರೆ ಹೇಳ್ಬಿಟ್ರು. ಹಂಗಾಗಿ ನಾವು ಮಂಡ್ಯದವರಾಗಿ ಸುಮ್ಮನೆ ನಮ್ಮ ಮಂಡ್ಯದವ್ರಿಗೆ ನಾವು ಕೂಡ ಬೆನ್ನೆಲುಬಾಗಿರ್ಬೇಕಲ್ವಾ, ಹಂಗಾಗಿ ಬಂದು ಒಂದ್ಸಲ ನೋಡಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಈ ಕಡೆ ಬಂದರೆ ಮಾತ್ರ ಆಟ ಆಡೋಕೆ ಮಾತ್ರ ಸೂಪರಾಗಿತ್ತು ಮಾತ್ರ. ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಈ ಪ್ಲೇಸ್ ಮಾತ್ರ. ಅಲ್ಲಿ ನಾನು ಹೇಳಿದ್ನಲ್ಲ ಎಲ್ಲರಿಗೂ ಹೆಣ್ಮಕ್ಳಿಗೆ ಏನೇನು ಬೇಕು ಎಲ್ಲ ಸಿಗುತ್ತೆ ಅಂತ ಅಂದ್ಬಿಟ್ಟು, ಅಲ್ಲಿ ಡ್ರೈ ಗೋಬಿ ಥರ ಒಂದು ಐಟಮ್ ಸಿಕ್ತು ಪೌಡರು, ಅದನ್ನು ಕೂಡ ಯೂಸ್ ಮಾಡಿ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ನಾನು ಕೂಡ ತಗೊಂಡೆ, ಯಾಕಂದರೆ ನಮ್ಮನೇಲಿ ಆಲ್ಮೋಸ್ಟ್ ಗೋಬಿ ಅಂದರೆ ತುಂಬ ಇಷ್ಟಪಡ್ತಾರಲ್ಲ, ಹಂಗಾಗಿ ಇನ್ನು ನನ್ನ ಮಗ ಆಟ ಆಡಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ತಾನೆ ಇದ್ದ. ಹಾಗಾಗಿ ನಾವು ಆಟ ಆಡಿಸ್ಬಿಡೋಣ ಒಂದು ರೌಂಡು ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಅವ್ನಿಗೆ ಆನೆ ಬೇಕಂತೆ, ಆನೆ ಮೇಲೆ ಕೂತ್ಕೊಂಡು ಆಡ್ತಾನಂತೆ. ಹಂಗಾಗಿ ಆಡಪ್ಪ ಅಂತ ಅಂದ್ಬಿಟ್ಟು ಆಡಿಸ್ತಾ ಇದ್ದೆ. ಇನ್ನು ಇಬ್ಬರು ಮಕ್ಕಳು ಕೂಡ ಖುಷಿ ಪಟ್ಟರು, ಅವರಿಬ್ರಿಗೂ ತುಂಬಾ ಇಷ್ಟ ಆಯಿತು ಈ ಆನೆ ಮೇಲೆ ಕೂತ್ಕೊಂಡು ಆಡೋದಂತೂ. ನನ್ನ ಮಗ ಮಾತ್ರ ಚಿಕ್ಕವನು ಅರ್ಧಕ್ಕೆ ಫ್ಲಾಪ್, ಯಾಕಪ್ಪ ಅಂದರೆ ಅದು ಸುತ್ತ ರೌಂಡ್ ಹೊಡಿತಿರೋದು ನೋಡೋಕೆ ಗಾಬರಿ ಆಗ್ಬಿಟ್ಟ ಪಾಪ.
ಗಾಬರಿ ಆಗ್ಬಿಟ್ಟು ಕೆಳಗಡೆ ನಾನು ಇಳಿತೀನಿ ಅಂದ್ಬಿಟ್ಟು ಇಳ್ದು ಬಂದ್ಬಿಟ್ಟ. ಹಾಗಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇನೆ ಖುಷಿ ಖುಷಿಯಾಗಿ ನೋಡಿ ಅಂತ ಹೇಳ್ತೀನಿ ನಾನು. ಮಂಡ್ಯದವ್ರಿಗೆ ಫಸ್ಟ್ ಆಫ್ ಆಲ್ ಲೈಕ್ ಮಾಡಿ. ಎಲ್ಲರೂ ವಿಡಿಯೋ ನೋಡ್ತೀರಾ, ನೋಡ್ತಾ ಇದ್ದೀನಿ ಅನ್ನೋದು ಕೂಡ ನಂಗೆ ಕರೆಕ್ಟಾಗಿ ಗೊತ್ತು. ಆದರೆ ಲೈಕ್ ಮಾಡೋದ್ರಿಂದ ಏನೂ ಹೆಚ್ಚು ಕಮ್ಮಿ ಆಗಲ್ಲ. ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ದೀರಾ ಅನ್ನೋದು ಕೂಡ ನನಗೇನು ಗೊತ್ತಾಗಲ್ಲ. ನೀವು ಲೈಕ್ ಮಾಡಿ ಅಂತ ಹೇಳ್ತೀನಿ ನಾನು. ಹೀಗೆ ನೋಡ್ತಾ ಇರಿ ನನ್ನ ಚಾನಲ್ನ. ತುಂಬಾ thank you ಅಂತ ಹೇಳ್ತೀನಿ ನಾನು. ನಾನು ಲಾಗ್ನ ಅಪ್ಲೋಡ್ ಮಾಡಬೇಕು ಇನ್ಮೇಲೆ ಡೈಲಿ ಅಂತ ಅಂದ್ಕೊಂಡಿದ್ದೀನಿ. ನೀವೀಗೇನೆ ದಿನ ಒಬ್ಬೊಬ್ರು ವ್ಯೂಸ್ ಜಾಸ್ತಿ ಆದರೆ ನಮಗೂ ಕೂಡ ವಿಡಿಯೋ ಮಾಡೋಕ್ಕೆ ತುಂಬಾ ಖುಷಿ ಇರುತ್ತೆ. ಹಾಗಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಏನಪ್ಪ ತೋರಿಸ್ತೀನಿ ಅಂತ ಕ್ಯೂರಿಯಾಸಿಟಿ ಇರ್ಬೋದು. ನಾನು ಗೌರಿ ಹಬ್ಬದ್ದು ನಾನು ಬಂದಿರೋ ಗಿಫ್ಟ್ನ ನಾನು ಅಪ್ಲೋಡ್ ಮಾಡಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬಂದು ಹೀರೆಕಾಯಿ ಬಜ್ಜಿ ಮತ್ತು ಆಲೂಗೆಡ್ಡೆ ಬಜ್ಜಿ ಹಾಕಿದ್ದೆ ನಾನು ಕೂಡ. ಇದೇನು ಸಣ್ಣ ಸಣ್ಣಕ್ಕಿದೆ ಅನ್ಬೋದು, ಇದು ಕ್ಯಾಪ್ಸಿಕಮ್ ಇದು ಮಾಡ್ಕೊಂಡು ತಿಂದ್ಬಿಟ್ವಿ. Thank you.